ಚೆನ್ನಾಗಿ ಮಾಡಿದ್ದಾರೆ. ನೋಡಕ್ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ ಎಲ್ಲ ಸ್ಟೋರಿ. ಆಕ್ಟಿಂಗ್ ಎಲ್ಲ ಇಬ್ರದ್ದು ಚೆನ್ನಾಗಿದೆ, ರಾಘುದು ಮತ್ತೆ ಶಿವದು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಆಗಿದೆ ಮೂವಿ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಬಡವರು ಬಡವ್ರ ಮಕ್ಕಳಾಗೆ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗೆ ಇರ್ತಾರೆ. ರಾಜವಣ್ಣ ಒಳ್ಳೆ ಆಕ್ಟ್ ಮಾಡಿದ್ದಾರೆ. ತುಂಬಾ ಕಾಂಬಿನೇಷನ್ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬಾ ಅದ್ಭುತವಾಗಿದೆ.
ಸರ್, ಮೂವಿ ಅದ್ಭುತವಾಗಿದೆ. ಇಂಥ ಇದೊಂದು ಒಂಥರ ಹೊಸ ಕಾನ್ಸೆಪ್ಟ್ ಇದು. ಪ್ರತಿಯೊಂದು ಗಲ್ಲಿಯಲ್ಲಿ, ಹಳ್ಳಿಯಲ್ಲಿ, ಓಣಿಯಲ್ಲಿ, ಪ್ರತಿಯೊಂದು ಏರಿಯಾದಲ್ಲಿ ಒಂದು ಗ್ರೌಂಡು ಬೇಕು, ಮಕ್ಕಳಿಗೆ ಆಟ ಆಡೋಕ್ಕೆ ಗ್ರೌಂಡ್ ಬೇಕು. ಅದರಿಂದ ಆರೋಗ್ಯ ಮತ್ತು ಸದೃಢವಾಗಿ ಮಕ್ಕಳು ಬೆಳೀತಾರೆ ಮೆಂಟಲಿ, ಫಿಸಿಕಲಿ ಅಂತ ಈ ಕಾನ್ಸೆಪ್ಟ್ ಹೊಸದು. ಇದು ಸರ್ಕಾರದ ಕಣ್ಣು ತೆರ್ಸೋಕ್ಕೂ ಒಂದು ಒಳ್ಳೆ ಕಾನ್ಸೆಪ್ಟು. 100 ಡೇಸ್ ಓಡುತ್ತೆ ಗ್ಯಾರಂಟಿ. ತುಂಬ ವಿಚಿತ್ರವಾಗಿದೆ, ಚೆನ್ನಾಗಿದೆ. ಆಮೇಲೆ ಡಬಲ್ ಶೇಡ್ ಮಾಡಿರೋ ನಮ್ಮ ಫ್ಲೈಯಿಂಗ್ ಕಿಂಗ್ ಮಂಜು ಅವರು ನಿಜವಾಗ್ಲೂ ಅದ್ಭುತ ಒಂದು ಕಲಾ ಅವ್ರದ್ದು ಪ್ರದರ್ಶನ ಇದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ರಾಜು ಹನು ಅವರು ಇದರಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ನಿಭಾಯಿಸಿದ್ದಾರೆ. ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. Thank you, ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.